ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಮತ್ತು ನಮ್ಮವ್ರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮವ್ರು ಹೇಗಿದ್ದೀರಾ ಅಂತ ಕೇಳ್ತಾ let's begin the video. So ಇವತ್ತಿನ ವಿಡಿಯೋ ಸ್ಪೆಷಲ್ ಏನು ಅಂತ ಅಂದ್ರೆ, ಆಲ್ರೆಡಿ ತಮ್ನೇಲ್ ನೋಡಿದವರಿಗೆ ಗೊತ್ತಾಗಿರ್ಬೋದು, ಬಟ್ ಡೀಟೇಲ್ ಆಗಿ ಹೇಳೋದಾದ್ರೆ ನಾನು ಇವತ್ತು ಹೊರಗಡೆ ಹೋಗಿದ್ದೆ. ಸೊ ತುಂಬಾ ಮಳೆ, ಎಲ್ರಿಗೂ ಗೊತ್ತಿದೆ, ಉಡುಪಿ ದಕ್ಷಿಣ ಕನ್ನಡದವರಿಗಂತೂ 100% ಗೊತ್ತಿದೆ. ಎಷ್ಟು ಮಳೆ ಅಂದ್ರೆ ಈ ರೋಡ್ ಎಲ್ಲ ಕೆರೆ ತರ ಆಗಿದೆ. ಸೊ ಎಲ್ರಿಗೂ ಗೊತ್ತಿದೆ. ಸೊ ಇದನ್ನ ರಾಜಕೀಯವಾಗಿ ಕೆಲವರು ತಗೊಂಡು ಹೀಯಾಳಿಸ್ತಾ ಇದ್ದಾರೆ. ಬಟ್ ಅದರ ಹಿಂದಿನ ಕಟು ಸತ್ಯ ಏನು ಅಂದ್ರೆ, ನಾನು ಇವತ್ತಿನ ಒಂದು ವಿಡಿಯೋ ಮಾಡೋದಕ್ಕೆ ಕಾರಣ ಅಂತಾನೆ ಹೇಳ್ಬೋದು. ಸೊ ನಾನು ರಾಜಕೀಯವಾಗಿ ಮಾತಾಡೋದಿಲ್ಲ, ರಾಜಕೀಯವಾಗಿ ನಾನು ಏನನ್ನು ಹೇಳೋದಿಲ್ಲ, ಏನಿದ್ರು ನಾನು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ತೇನೆ. ಸೊ ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್ ಇದು ಕೇವಲ ನಮ್ಮ ಬಾಯಲ್ಲಿ ಮಾತ್ರ ಇದೆ ಅನ್ನೋದು ನನ್ನ ಅನಿಸಿಕೆ. ಅನಿಸಿಕೆ ಅನ್ನೋದಕ್ಕಿಂತಲೂ ಇದು ಕಟು ಸತ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ವಚ್ಛ ಭಾರತ್ ಅನ್ನೋ ನಾವು ಎಷ್ಟು ಅದನ್ನ ಪಾಲಿಸ್ತೇವೆ ಅನ್ನೋದು ನೋಡೋದಾದ್ರೆ 100% ಹೇಳ್ತಾನೆ, ಒಂದು 10% ಜನರು ಮಾತ್ರ ಅದನ್ನ ಪಾಲಿಸ್ಬೋದು. ಯಾಕೆ ಈ ರೀತಿ ಹೇಳ್ತಾ ಇದ್ದೇನೆ ಅಂತ ಹೇಳೋದಾದ್ರೆ, ಪ್ರತಿ ಒಂದು ಕಡೆನೂ ನೀವು ರೋಡಲ್ಲಿ ಹೋಗುವವರು, ಡ್ರೈವಿಂಗ್ ಅಲ್ಲಿ ಹೋಗುವವರು, ಅಥವಾ ನಡ್ಕೊಂಡು ಹೋಗುವವರು, ಪ್ರತಿ ಒಬ್ರು ಈ ಮಾತನ್ನ ಒಪ್ಕೊಳ್ತೀರಾ. ಎಷ್ಟು ನಮ್ಮ ಪಂಚಾಯತ್ಗಳಿಂದ ಆಗಿರ್ಬೋದು, ನಮ್ಮ ಪೋಸ್ಟರ್ಗಳಲ್ಲಿ, ನಮ್ಮ ಪ್ರಧಾನಮಂತ್ರಿಗಳಾಗಿರ್ಬೋದು, ನಮ್ಮ ಇವರು ಚೀಫ್ ಮಿನಿಸ್ಟರ್ CM ಆಗಿರ್ಬೋದು, ಯಾರೇ ಹೇಳಿದ್ರು ನಮ್ಮ ಜನರಿಗೆ, ನಮ್ಗೆ ಇದು ಅರ್ಥನೇ ಆಗ್ತಾ ಇಲ್ಲ. ಏನು ಅಂತ ಹೇಳೋದಾದ್ರೆ ನೋಡಿ, ಎಷ್ಟು ಸಾರಿ ನಾವು ಬೇಕಾದ್ರೆ ಸ್ವಚ್ಛ ಭಾರತ್ ಅನ್ನೋ ಹೆಸರಿನಲ್ಲಿ ಎಷ್ಟು ಕ್ಲೀನ್ ಮಾಡಿದ್ರು ಅಟ್ the next moment ಕಸ ಅಲ್ಲಿ ಬರುತ್ತೆ. ಸೊ ಇದನ್ನ ನಾವು ಗೌರ್ಮೆಂಟ್ಗೆ ದೂಷಿಸುವುದಕ್ಕಿಂತಲೂ ನಮ್ಗೆ ನಾವೇ ದೂಷಿಸ್ಬೇಕು ಅಂತ ಅನಿಸುತ್ತೆ. ಇಂಥವರಿಗೆ ನನ್ಗೆ ನಿಜವಾಗ್ಲೂ ಅನ್ಸೋದು, ಇವರು ಊಟ ತಿಂತಾರ ಅಥವಾ ಏನ್ ಹೇಳ್ ತಿಂತಾರ ಅನ್ನೋದು ನನ್ನ ಮನ್ಸಲ್ಲಿ. ಯಾಕಂದ್ರೆ ಎಷ್ಟು ಹೇಳ್ತಾ ಇದ್ದಾರೆ, ಇಷ್ಟು ಹೇಳ್ತಾ ಇದ್ದಾರೆ, ಇಷ್ಟು ಹೇಳ್ತಾ ಇದ್ದಾರೆ, ಆದ್ರೂನು ಇವರ ಮನ್ಸಿಗೆ ಹೋಗಲ್ವಾ? ಸ್ವಚ್ಛ ಭಾರತ್ ಅನ್ನೋದು ಕೇವಲ ಬಾಯಲ್ಲಿ ಮಾತ್ರ ಹೋಯ್ತಾ, ಮನ್ಸಿಗೆ ನಾಟೇ ಇಲ್ವಾ ಅನ್ನೋದು ನನ್ನ ಕ್ವಶನ್. ಯಾಕಂದ್ರೆ 100% ಮನಸ್ಸಿಗೆ ಸ್ವಚ್ಛ ಭಾರತ್ ಅನ್ನೋದು ಒಂದು ಇದ್ದಿದ್ರೆ ನಮ್ಮ ದೇಶದ ಪರಿಸ್ಥಿತಿ ಈ ರೀತಿ ಇರ್ತಾ ಇರ್ಲಿಲ್ಲ. ನಿಜ ಹೇಳ್ತಾ ಇದ್ದೇನೆ. ಈ ಕೊಲೆ ಮಾಡೋರು, ರೇಪ್ ಮಾಡೋರು ಕೊಡುವಂತ ಶಿಕ್ಷೆಯನ್ನು ಈ ಸ್ವಚ್ಛ ಭಾರತ್, ಈ ಕಸ ಬಿಸಾಡ್ತಾರಲ್ಲ ಅವರಿಗೂ ಕೊಡ್ಬೇಕು ಅನ್ನೋದು ನನ್ನ ಅನಿಸಿಕೆ. ಯಾಕಂದ್ರೆ ಇಷ್ಟು ಹೇಳಿದ್ರು ಕೂಡ ಈ ಪ್ಲಾಸ್ಟಿಕ್ ಗಳನ್ನ, ಈ ಮಕ್ಕಳ ಡೈಪರ್ ಗಳನ್ನ, ಈ ಕೆಲವೊಂದು ಮನೆ ಯೂಸ್ ಮಾಡುವಂತ ಒಂದು ಅಂದ್ರೆ ಯೂಸ್ ಆಗಿ ಉಳಿದಿರುವಂತ ವೇಸ್ಟೇಜ್ ಗಳನ್ನ ಈ ಮಾರ್ಗ ಬದಿಯಲ್ಲಿ ಬಿಸಾಡ್ತಿರಲ್ಲ, ನಿಮ್ಗೆ ಸ್ವಲ್ಪ ಸ್ವಲ್ಪನಾದ್ರೂ ಮಾನವೀಯತೆ ಇದೆಯಾ? ನೀವು ಬಿಸಾಡಿರುವಂತಹ ಕಸ ಕಡ್ಡಿಗಳು ಎಲ್ಲಿ ಹೋಗಿ ಬ್ಲಾಕ್ ಆಗ್ತಾ ಇದೆ? ಈ ಚರಂಡಿಗಳಲ್ಲಿ ಬ್ಲಾಕ್ ಆಗಿ ರೋಡ್ ಎಲ್ಲ ನೀರಾಗ್ತಾ ಇದೆ. ನೀವು ಅದನ್ನ ಹೀಯಾಳಿಸ್ತೀರಾ ಗೌರ್ಮೆಂಟ್ಗಳಿಗೆ. ನಾನು ಬಿಜೆಪಿಗೂ ಸಪೋರ್ಟ್ ಮಾಡ್ತಾ ಇಲ್ಲ, ಕಾಂಗ್ರೆಸ್ಗೂ ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಷಯ ಏನಂದ್ರೆ, ನಾವು ಬಿಸಾಡಿರುವಂತ ಕಸ ಕಡ್ಡಿಗಳು ಹೋಗಿ ಒಂದೊಂದು ಕಡೆ ಬ್ಲಾಕ್ ಆಗ್ಬಿಟ್ಟು ಆ ಚರಂಡಿಯ ನೀರುಗಳು ವ್ಯವಸ್ಥಿತವಾಗಿ ಹೋಗದೆ ಇಲ್ಲಿ ನೀರು ತುಂಬಿಕೊಳ್ಳುತ್ತೆ. ನಾವು ಗೌರ್ಮೆಂಟ್ಗೆ ದೂಷಿಸ್ತೇವೆ. ಆ ಗೌರ್ಮೆಂಟ್ ಏನ್ ಮಾಡ್ತು, ಈ ಗೌರ್ಮೆಂಟ್ ಏನ್ ಮಾಡ್ತು, ಈ ಗೌರ್ಮೆಂಟ್ ಇಂದ ಚರಂಡಿ ನೋಡಿ, ಆ ಗೌರ್ಮೆಂಟ್ ಇಂದ ಚರಂಡಿ ನೋಡಿ ಅಂತ. ಹೌದು, ನಾನು ಒಪ್ಕೊಳ್ತೇನೆ, ಕೆಲವೊಂದು ಕಡೆ ಕೇವಲ ರೋಡ್ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಚರಂಡಿಗಳು ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಎಲ್ಲವೂ ಒಪ್ಕೊಳ್ತೇನೆ. ಆದ್ರೆ ಒಂದು ಸನ್ನಿವೇಶದಲ್ಲಿ ನೀವು ನೋಡೋದಾದ್ರೆ ಈ ಕಸಕಡ್ಡಿಗಳನ್ನ ಬಿಸಾಡಿ ನಾವು ಎಷ್ಟು ಪರಿಸರ ಮಾಲಿನ್ಯ ಮಾಡ್ತಾ ಇದ್ದೇವೋ ಅಷ್ಟೇ ಒಂದು ನೀರನ್ನ ಕೂಡ ಬ್ಲಾಕೇಜ್ ಅಂದ್ರೆ ಬ್ಲಾಕೇಜ್ ಮಾಡ್ತಾ ಇದ್ದೇವೆ ಅನ್ನೋದು ನನ್ನ ಒಂದು ಅನಿಸಿಕೆ. 100% ನಿಜ ಕೂಡ. ಎಷ್ಟು ಜನ ಒಪ್ಕೊಳ್ತಿರೋ ಇಲ್ವೋ ಗೊತ್ತಿಲ್ಲ. ನಿಜವಾಗ್ಲೂ ಈ ಒಂದು ಪರಿಸ್ಥಿತಿಗಳನ್ನೆಲ್ಲ ನೋಡಿದಾಗ ತುಂಬಾ ಬೇಜಾರಾಗುತ್ತೆ. ಸೊ ನನ್ನ ಆಸುಪಾಸಿನ ಒಂದು ಪರಿಸರದಲ್ಲಿ ಕೂಡ ಈ ತರ ಒಂದು ನಾನೊಂದು ನೋಡ್ದೆ, ತುಂಬಾ ಬೇಜಾರಾಯ್ತು. ಮಳೆಗಾಲ ಬಂದ ಕೂಡ್ಲೆ ನೀರೆಲ್ಲ ಬ್ಲಾಕೇಜ್ ಆಗುತ್ತೆ, ಆ ಒಂದು ನೀರೆಲ್ಲ ಚರಂಡಿ ಇಲ್ಲ, ಚರಂಡಿ ಕರೆಕ್ಟ್ ಆಗಿ ವ್ಯವಸ್ಥಿತವಾಗಿ ಇಲ್ಲ ಅನ್ನೋದು ಒಂದು ಕಂಪ್ಲೇಂಟ್. ಆದ್ರೆ ಈ ಚರಂಡಿಗಳಲ್ಲಿ ಕಸ, ಪ್ಲಾಸ್ಟಿಕ್ ಕಸ ಅಂದ್ರೆ ನೀವು ನೋಡ್ಬೇಕು, ನೋಡ್ದವ್ರಿಗೆ ಇದು ನಿಜವಾಗ್ಲೂ ಗೊತ್ತಾಗುತ್ತೆ ಎಷ್ಟು ಕಸ ಅಂದ್ರೆ. ಇಡೀ ಊರಲ್ಲಿರೋ ಕಸಗಳೆಲ್ಲ ಬಂದು ಒಂದ್ ಕಡೆ ಸ್ಟಾಕ್ ಆಗುತ್ತೆ. ಅಂದ್ರೆ ಇವಾಗ ನೋಡಿ, ನಾವು ಈ ಮಾರ್ಗದಲ್ಲೆಲ್ಲ ಹೋಗುವಾಗ ಒಂದೊಂದು ಪ್ಯಾಕ್ ಈ ಮನೆದ ಕಸ ಎಲ್ಲ ಬಿಸಾಡ್ಕೊಂಡು ಹೋಗ್ತಾರೆ. ಸೊ ನಾನು ಅಂತವ್ರಿಗೆಲ್ಲ ಹೇಳೋದು, ಕೆಲವೊಂದು ಕಡೆ ಎಲ್ಲ ಬೋರ್ಡ್ ಎಲ್ಲ ನೋಡಿದ್ದೇನೆ, ನಿಜವಾಗ್ಲೂ ನನಗೆ ತುಂಬಾ ನಗು ಬರುತ್ತೆ. ಅಂತ ಏನೇನೋ ಒಂದು ಇಲ್ಲಿ ಡ್ಯಾಶ್ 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 ಅಂತಾನೆ ಯೂಸ್ ಮಾಡ್ತೇನೆ, ಅಂತಹ ಒಂದು ಪದಗಳಲ್ಲಿ ಬೈತಾರೆ. ಆದ್ರೂನು ಅವರಿಗೆ ಮರ್ಯಾದೆಯೇ ಇಲ್ಲ. ಸೊ ಅಂತವರಿಗೆ ನಾನು ಕೈ ಮುಗಿದು ಬೇಡ್ಕೊಳ್ತೇನೆ, ದಯವಿಟ್ಟು ಒಂದು ವ್ಯವಸ್ಥಿತವಾಗಿ ಪಂಚಾಯತ್ಗಳಲ್ಲಿ ಇವಾಗ ಎಲ್ಲಾ ಕಡೆಯನ್ನು ಒಂದು ಗಾಡಿ ಬರುತ್ತೆ, ಕಸದ ವಾಹನ ಅಂತ ಬರುತ್ತೆ, ಅವರಿಗೆ ಕೊಡಿ ಪ್ಲೀಸ್, ಅದೊಂದು ವ್ಯವಸ್ಥೆ ಮಾಡಿ. ಸೊ ಪಂಚಾಯತ್ಗಳಿಗೆ ಹಾಗೂ ಇದಕ್ಕೆ ಸಂಬಂಧಪಟ್ಟವರಿಗೂ ಕೂಡ ನಾನೊಂದು ರಿಕ್ವೆಸ್ಟ್ ಮಾಡೋದು, ದಯವಿಟ್ಟು ಅಲ್ಲಲ್ಲೂ ಒಂದು ಕಡೆ ಒಂದು ಕಸದ ಒಂದು ಡಬ್ಬ ಅಥವಾ ಏನಾದ್ರೂ ಒಂದು ಇಡಿ ಅಥವಾ ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ. ಸೊ ಸ್ವಲ್ಪ ಆದ್ರೂ ಜನ ಚೇಂಜ್ ಆಗ್ಬಹುದು, ಅದಕ್ಕೆ ಹಾಕ್ಬಹುದು ಅನ್ನೋದು ನನ್ನ ಅನಿಸಿಕೆ. ಯಾಕಂದ್ರೆ ಇಂಥವ್ರು 100% ಸತ್ರುನು ಚೇಂಜ್ ಆಗಲ್ಲ, ಅವರಿಗೆ ಕಸ ಮಾರ್ಗದಲ್ಲೇ ಬಿಸಾಡ್ಬೇಕು. ಸೊ ಅಂತವ್ರಿಗೋಸ್ಕರ ಏನಾದ್ರೂ ಒಂದು ವ್ಯವಸ್ಥಿತವಾಗಿ ಏನಾದ್ರೂ ಒಂದು ಡಬ್ಬ ಅಥವಾ ಏನಾದ್ರೂ ಒಂದು ಕಸ ಹಾಕ್ಲಿಕ್ಕೆ ಏನಾದ್ರೂ ಹಾಕಿದ್ರೆ ಅಲ್ಲಲ್ಲಿ ಒಂದು ಕಸ ಹಾಕ್ಬಹುದೇನೋ ಅನ್ನೋ ಒಂದು ನನ್ನ ಒಂದು ಮನಸ್ಸಿನ ಒಂದು ಭಾವನೆ. ಎಲ್ಲಾದ್ರೂ ಒಂದು ಚೇಂಜಸ್ ನಮ್ಮಿಂದಾನೇ ಆಗ್ಲಿ ಅನ್ನೋದು. ಸೊ ಕಸ ಬಿಸಾಡುವವರಿಗೆ ಇನ್ನೊಂದ್ಸರಿ ನಾನು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೇನೆ, ನೀವು ಕಸ ಬಿಸಾಡಿ, ಆದ್ರೆ ಏನ್ ಗೊತ್ತಾ, ಏನೋ ಒಂದು ಇದ್ ಮಾಡಿ ಒಟ್ಟಾರೆ ಒಂದು ಬಿಸಾಡಿ, ಆ ಕಡೆ ಏನು ಮಾರ್ಗ ಫುಲ್ಲು ಬಿಸಾಡ್ಕೊಂಡು ಆ ನಾಯಿಗಳೆಲ್ಲ ಇದು ಓಪನ್ ಮಾಡ್ಕೊಂಡು ಮಕ್ಕಳ ಡೈಪರ್ ಎಲ್ಲ ಬಿಸಾಡ್ತೀರಲ್ವಾ, ನಿಮ್ಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ದಯವಿಟ್ಟು ಇದನ್ನ ಒಂದು ಸ್ಟಾಪ್ ಮಾಡಿ. ಕಸ ಬಿಸಾಡ್ಲೇಬೇಕು, ನಿಮ್ಗೆ ಅಂತಹ ಮನಸ್ಥಿತಿನೇ ಇದೆ, ನಿಮ್ಗೆ ಏನ್ ಹೇಳಿದ್ರು ಚೇಂಜ್ ಆಗಲ್ವಾ?
ಇನ್ನು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ಕಸ ಬಿಸಾಡಿ, ನಿಮ್ಗೆ ಬೇಕಾದ ರೀತಿಯಲ್ಲಿ ಮಾಡಿ ಅಂತವರಿಗೆ ಅಂತ ಹೇಳ್ತಾ, ಸೊ ಕೆಲವರಿಗೆ ಅರ್ಥ ಆಗುವವರಿಗೆ, ನಾನು ಕನ್ನಡದಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ, ಇದನ್ನ ಅರ್ಥ ಆಗುವವರಿಗೆ ದಯವಿಟ್ಟು ದಯವಿಟ್ಟು ಕಸವನ್ನ ರೋಡ್ ಸೈಡ್ ಅಲ್ಲಿ ಬಿಸಾಡಬೇಡಿ. ಸೊ ಇಷ್ಟ ಆದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಕಸ ಬಿಸಾಡಬೇಡಿ, ಕಸವನ್ನ ಬಿಸಾಡಿ ಪರಿಸರ ಮಾಲಿನ್ಯ ಮಾಡಬೇಡಿ ಅಂತ ಹೇಳ್ತಾ, so take care, bye bye.